ಕಲೆಗೆ ಬೆಲೆ ಇಲ್ವಾ? ಶಾಸಕರ ವಿರುದ್ಧ ಅಸಮಾಧಾನ. ಕಲಾ ಪ್ರದರ್ಶನ ಉದ್ಘಾಟನೆ ಮಾಡಲಿಲ್ಲ. ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಗುರುಪಾದಪ್ಪ ಕಲಾ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಖುಷಿಯಿಂದ ತಾವು ರಚಿಸಿದ ಕಲಾಕೃತಿಗಳ ಪ್ರದರ್ಶನಕ್ಕೆ ಸಜ್ಜಾಗಿದ್ದರು. ಅರ್ಥಪೂರ್ಣ ಕಲಾಕೃತಿಗಳನ್ನು ಜೋಡಿಸಿಟ್ಟು ಕಾಯ್ದಿದ್ದರು ಮತ್ತು ಕಲಾ ಪ್ರದರ್ಶನಕ್ಕೆ ಅವಕಾಶವನ್ನು ನೀಡಿದ ತಾಲೂಕಾ ಆಡಳಿತಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಸ್ವಾತಂತ್ರ್ಯ ದಿನಾಚರಣೆ ಗಣರಾಜ್ಯೋತ್ಸವದಲ್ಲಿ ಇನ್ಮುಂದೆ ವಿದ್ಯಾರ್ಥಿಗಳಿಗೆ ಆಯ್ದ ವಿಷಯವನ್ನು ನೀಡಿ ಕಲೆಗಳ ಪ್ರದರ್ಶನ ಮಾಡುವುದಾಗಿ ಬೆಳಗ್ಗೆ ಬಹಳ ಸಂತಸದಿಂದ ಕಲಾ ಮಹಾವಿದ್ಯಾಲಯದ ಪ್ರಾಧ್ಯಾಪಕ ಶಂಕರ್ ಹೇಳಿದ್ದರು.
ಈ ಗಣರಾಜ್ಯೋತ್ಸವ ಹಾಗೂ ಛಬ್ಬೀಸ್ ಜನವರಿ ಇದು ಆಗಸ್ಟ್ ಪಂದ್ರಕ್ಕೆ ಈ ರೀತಿ ಚಿತ್ರಕಲಾ ಪ್ರದರ್ಶನಗಳು ಮಾಡ್ತಾ ಇರ್ತೀವಿ. ನಮ್ಮ ವಿದ್ಯಾರ್ಥಿಗಳು ಒಳ್ಳೆ ರೀತಿಯಿಂದ ಚಿತ್ರ ಬಿಡಿಸ್ಯಾರ. ಆದಮೇಲೆ ಈ ಇಲ್ಲಿ ಇಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ಸ್ಟೇಟ್ ಲೆವೆಲ್ ಗೆದ್ದು ಈಗ ನ್ಯಾಷನಲ್ ಕಲ್ಕತ್ತಾಕ್ಕೆ ಹೋಗುವವರು ಅದಾರ. ಅಂಥವ್ರು ವಿದ್ಯಾರ್ಥಿಗಳಿಂದ ಒಳ್ಳೆ ಪೇಂಟಿಂಗ್ಸನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದನ್ನು ನಾನು ಹೇಳ್ಬೋದು. ಇನ್ನು ಇದು ಸಬ್ಜೆಕ್ಟ್ ಇತ್ತಪ್ಪ ಅಂತಂದ್ರೆ ನಾವು ಸಬ್ಜೆಕ್ಟ್ ರೀತಿಯಾಗಿ ನಾವು ಕೆಲಸ ಮಾಡ್ತಿದ್ವಿ. ಇಲ್ಲಿ ಯಾವುದು ಸಬ್ಜೆಕ್ಟ್ ಕೊಟ್ಟಿಲ್ಲ. ಇರುವಂಥ ಎಲ್ಲ ಲ್ಯಾಂಡ್ಸ್ಕೇಪ್ ಆಗಲಿ, ಟ್ರೆಡಿಷ್ನಲ್ ಪೇಂಟಿಂಗ್ಸ್ ಆಗಲಿ, ಆಮೇಲೆ ಕೆಲವೊಂದು ರಿಯಲಿಸ್ಟಿಕ್ ಪೇಂಟಿಂಗ್ಸ್ ಆಗಲಿ, ಇವೆಲ್ಲ ರೀತಿಯಿಂದ ಮಾಡ್ಯಾರ. ಒಳ್ಳೆ ರೀತಿಯಿಂದ ಪೇಂಟಿಂಗ್ಸ್ ಮಾಡ್ಯಾರ ಅನ್ನೋ ಭಾವನೆ ನಮ್ಮ. ಈ ರೀತಿ ನಮಗೊಂದು ಅವಕಾಶ ಕೊಟ್ರ ಛಬ್ಬೀಸ್ ಜನವರಿ ಹಾಗೂ ಆಗಸ್ಟ್ ಪಂದ್ರಕ್ಕೆ ನಮ್ಮ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಿಂದ ಇದನ್ನು ಪ್ರದರ್ಶನ ಮಾಡ್ತಾರೆ. ಆದ ಮತ್ತು ಆ ತಾಲೂಕು ಆಡಳಿತ ಒಳ್ಳೆಯ ನಮಗೆ ಸಪೋರ್ಟ್ ಕೊಟ್ಟಿದೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆದರೆ ಆ ಸಂತೋಷ ಕೆಲವೇ ಗಂಟೆಗಳಲ್ಲಿ ನಿರಾಶಾದಾಯಕವಾಗಿ ಬದಲಾಯಿತು. ಏಕೆಂದರೆ ಗಣರಾಜ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಕಲಾ ಪ್ರದರ್ಶನದ ಉದ್ಘಾಟನೆಯನ್ನ ಶಾಸಕರು ಮಾಡಲೇ ಇಲ್ಲ ಮತ್ತು ವಿದ್ಯಾರ್ಥಿಗಳ ಕಲಾ ಪ್ರದರ್ಶನ ನೋಡಲು ಯಾರೂ ಬರಲೇ ಇಲ್ಲ ಮತ್ತು ತಹಶೀಲ್ದಾರ್ ಕಟ್ಟಿಮನಿಯವರು ಈ ಬಗ್ಗೆ ಸ್ಪಂದಿಸಲಿಲ್ಲ. ಇದರಿಂದ ಅಸಮಾಧಾನಗೊಂಡ ಪ್ರಾಧ್ಯಾಪಕ ಶಂಕರ್, ಶಾಸಕರು ಬರುತ್ತಾರೆ, ಕಲಾ ಪ್ರದರ್ಶನ ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುತ್ತಾರೆ ಎಂದು ನಾವು ಕಾಯ್ದಿದ್ದೆವು. ಆದರೆ ಅವರು ಬರಲೇ ಇಲ್ಲ. ಅವರಿಗಾಗಿ ಅವರ ಚಿತ್ರವನ್ನೇ ವಿದ್ಯಾರ್ಥಿಗಳು ಬಿಡಿಸಿದ್ದರು ಎಂದು ಶಾಸಕರ ಭಾವಚಿತ್ರವನ್ನು ತೋರಿಸಿ ಕಲೆಗೆ ಬೆಲೆ ಇಲ್ಲವೆಂದು ಶಾಸಕರು ಹಾಗೂ ತಾಲೂಕಾ ಆಡಳಿತದ ವಿರುದ್ಧ ಕಿಡಿಕಾರಿದರು.
ರಾಜಕೀಯ ಬಗ್ಗೆ ಮೂರು ತಾಸು ಭಾಷಣ ಮಾಡ್ತಾರೆ. ವಿದ್ಯಾರ್ಥಿಗಳು ಗಣರಾಜ್ಯೋತ್ಸವ ಫ್ರೀಯಾಗಿ ನಾವು ಉದ್ಘಾಟನೆ ಮಾಡ್ಲಾಕತ್ತೀವಿ. ಹಾ, ಫ್ರೀಯಾಗಿ ಚಿತ್ರಕಲಾ ಪ್ರದರ್ಶನ ಮಾಡಿ ಒಂದು ನಿಮಿಷ ಒಂದು ಉದ್ಘಾಟನೆ ಮಾಡಿ ಹೋಗ್ಲಿಕ್ಕೆ ಏನಾಗುತ್ತಾ? ತಪ್ಪು ಇದು ಭಾವನೆ.
ತಹಶೀಲ್ದಾರ್ ಅವ್ರ ಗಮನಕ್ಕೆ ಬಂದಿಲ್ವಾ ಇದು?
ಅವ್ರ ಗಮನಕ್ಕೆ ಅವರು ಅವರು ಮಾಡಿಲ್ಲ, ಅವ್ರ ಗಮನಕ್ಕೆ ಬಂದಿರಬಹುದು, ಹೇಳ್ಬೇಕಾಗಿತ್ತು.
ಕೈಯಲ್ಲಿ ಏನು ಹಿಡಿದಿರಿ ನೀವು?
ಅವ್ರು ಅವರಿಗೆ ನೆನಪಿನ ಕಾಣಿಕೆ ಕೊಡ್ಬೇಕಂದ್ರೆ ಹಾ, ಅವ್ರು ಅವ್ರದ್ದೇ ಎಮ್ ಎಲ್ ಎ ಅವ್ರದ್ದೇ ಇದು ಮಾಡ್ಬೇಕಂತ ಹೇಳ್ಬೇಕು.
ಎಮ್ ಎಲ್ ಒಂದು ಇದು ಮಾಡ್ಲಿಕ್ಕೆ ಅವ್ರು ಕೊಡ್ಬೇಕಂತ ಮಾಡಿದ್ವಿ. ನಾವ್ ಯಾರಿಗೆ ಕೊಡೋದು?
ಇದು ನಿಮ್ಮ ವಿದ್ಯಾರ್ಥಿಗಳು ಮಾಡಿದ್ದ ಸರ್ ಇದು?
ಹೌದು, ವಿದ್ಯಾರ್ಥಿಗಳು ಮಾಡಿದ್ದು.
ಹಾಂ, ಶಾಸಕರು ಕೊಡ್ಬೇಕಂತ ಮಾಡಿದ್ರಿ.
ಹಾ, ಕೊಡ್ಬೇಕಂತ ಮಾಡಿದ್ರು. ಒಂದು ನಿಮಿಷ ಅವರಿಗೆ ಒಂದು ನಿಮಿಷ ಬಂದು ಉದ್ಘಾಟನೆ ಮಾಡೋಕ್ಕಾಗಲಿಲ್ಲ. ಅವ್ರು ತಾಸುಗಟ್ಟಲೆ ಭಾಷಣ ಮಾಡಿದ್ರು. ಇಲ್ಲ, ನಿಮ್ಮ ಮನವಿ ಪತ್ರ ಕೊಟ್ಟಿದ್ವಿ ಅವರಿಗೆಲ್ಲ.
ನೀವು ಮುಂಚೆ ತಿಳಿಸಿದ್ರ ಅವರಿಗೆ
ಹಾ, ಮತ್ತೆ ಎಲ್ಲ ತಿಳಿಸಿದ್ವಿ. ಅಲ್ಲ, ಇದೇನು ಅಲ್ಲ, ಉದ್ಘಾಟನೆ ಒಂದು ಒಂದು ನಿಮಿಷ ಎಲ್ಲಾನು ಮಾಡ್ಯಾರ. ಗಣರಾಜ್ಯೋತ್ಸವ ಛಬ್ಬಿಸ್ ಇದಕ್ಕೆ ನಾವು ವರ್ಷ ಮಾಡ್ತೀವಿ. ಈ ಸರಿ ಆಡಳಿತದವರು, ತಾಲೂಕು ಆಡಳಿತದವರು ಯಾವ ಸ್ಕೂಲ್ಗೆ ತಿಳಿಸಿಲ್ಲ ಇದನ್ನ ಮಾಡ್ತೀವಿ ಅಂತ. ನಾವು ಬಂದು ಹೇಳ್ತಿದ್ವಿ. ಆದರೂ ಬಂದು ಇಷ್ಟು ನಾವು ಮನೆ ಪತ್ರ ಕೊಟ್ಟೋದ್ವಿ, ನಾವು ಇಂಥ ಚಿತ್ರಕಲಾ ಪ್ರದರ್ಶನ ಮಾಡ್ತೀವಿ ಅಂತ. ಉದ್ಘಾಟನೆ ಮಾಡ್ಲಿಕ್ಕಂತಂದ್ರೆ ಇಷ್ಟೆಲ್ಲ ಲಕ್ಷಗಟ್ಟಲೆ ಖರ್ಚು ಮಾಡಿ ಎಲ್ಲ ವಿದ್ಯಾರ್ಥಿಗಳು ಸಫರ್ ಆಗ್ತಾರೆ ನೋಡಿ, ಎಲ್ಲ ಪೇಂಟಿಂಗ್ಸ್ಗಳು ಮಾಡ್ಯಾರ. ಹಾ.